ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಯತ್ನಾಳ್ ಅವರು ನಮ್ಮ ಪಕ್ಷದ ಒಬ್ಬ ನಾಯಕರು, ಅವರೇನು ಬೇರೆ ಪಕ್ಷದವರಿಲ್ಲ. ಅವ್ರೇನಾದ್ರು ಕಂಗ್ರ ಕಾಂಗ್ರೆಸ್ ಪಕ್ಷದವ್ರು ಯತ್ನಾಳ್ ಅವರು ಇದ್ರು ಕರಿತಾರೆ ಅಂದಾಗ ನಾವು ಚಿಂತೆ ಮಾಡಬೇಕಾಗ್ತದೆ. ಅವರು ನಮ್ಮ ಪಕ್ಷದ ನಾಯಕರಿದ್ದಾರೆ, ಮುಖಂಡರಿದ್ದಾರೆ. ಇವತ್ತು ಅವ್ರು ಯಾರೂ ನಮ್ಮ ಸಂಪರ್ಕ ಮಾಡೋಂಥ ಕೆಲಸನೂ ಮಾಡಿಲ್ಲ. ಮತ್ತು ಅವರು ನಾವು ಆಜು ಬಾಜು ಕ್ಷೇತ್ರದಲ್ಲೇ ಇದ್ದೀವಿ. ದಿನ ಬೆಳಗ್ಗೆ ಎದ್ರೆ ಅವ್ರ ಮುಖ ನಾವು ನೋಡ್ತೀವಿ, ನಮ್ಮ ಮುಖ ಅವ್ರು ನೋಡ್ತೀವಿ, ಯಾವುದೇ ವಿಷಯದಲ್ಲಿ ಚರ್ಚೆ ಮಾಡ್ತೀವಿ, ಇಲ್ಲ ಅಂತಿರಂಗಿಲ್ಲ. ಬಟ್ ಇಂಥ ಬಣಗಳಿಗೆ ಯಾರೂ ಕರೆಯಂಥ ಕೆಲಸನೂ ಮಾಡಿಲ್ಲ. ಅವರು ಫಸ್ಟು ರಮೇಶ್ ಅಣ್ಣರು ಸ್ಪಷ್ಟೇ ಸ್ಪಷ್ಟೀಕರಿಸಿದ್ದಾರೆ, ಇಲ್ಲ ರಾಜುಗೌಡ ಬಂದು ಯಡಿಯೂರಪ್ಪರ ಶಿಷ್ಯ, ಹಂಗಾಗಿ ನಾವು ಕರೆಯಕ್ಕೆ ಹೋಗಂಗಿಲ್ಲ ಅಂತ ಅವಾಗೇ ರಮೇಶ್ ಅಣ್ಣವರು ನಿಮ್ಮೆಲ್ಲರ ಎದುರಿಗೆ ಹೇಳೋಂಥ ಒಂದು ಕೆಲಸನೂ ಮಾಡಿದ್ದಾರೆ. ಹಂಗಾಗಿ ಯಾವ ನಮ್ದು ಇರೋದೇ ಒಂದು ಬಿ ಜೆ ಪಿ ಬಣ. ಅದರ ಕೆಲವೊಂದು ಸ್ವಲ್ಪ ಆ್ಯಕ್ಚುಲಿ ನಾವು ಎಲ್ಲರೂ ಸೇರಿ ಕಾಂಗ್ರೆಸ್ ಅವ್ರದ್ದು ವಿರೋಧ ಹೋರಾಟ ಮಾಡಬೇಕು. ದುರ್ದೈವ ನಮ್ಮ ನಾವೇ ಖಾಲಿ ಜಗ್ಗಂತ ಕೆಲಸವನ್ನು ಮಾಡ್ತಿದ್ದೇವೆ. ನಮ್ಮ ನಾವೇ ನಮ್ಮವ್ರ ವಿರುದ್ಧ ನಾವೇ ಹೇಳಿಕೆ ಕೊಡೋಂಥ ಒಂದು ಕೆಟ್ಟ ಪರಿಸ್ಥಿತಿ ನಮ್ಗೆ ಬಂದು ಒದಗಿದೆ. ಅದು ಅದನ್ನು ಹೋಗಲಾಡ್ಸೋಂಥ ಕೆಲಸವನ್ನು ಹೈಕಮಾಂಡ್ ಅವ್ರು ಮಾಡ್ತಿದ್ದಾರೆ. ಆದಷ್ಟೇ ಬೇಗನೆ ಮಾಡಿದರೆ ಭಾಳ ಒಳ್ಳೇದಾಗ್ತದೆ. ಯಾಕಂತಂದ್ರೆ ಈಗಿರುವಂಥ ವೈಮನಸ್ಸನ್ನು ನೀವು ಕೂಡಿಸಿದ್ರೆ ಅಂದ್ರೆ ಬರುವಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ನಮ್ಮ ಸಾಮಾನ್ಯ ಕಾರ್ಯಕರ್ತರಿಗೆ ಅನುಕೂಲ ಆಗ್ತದೆ. ಇಲ್ಲಪ್ಪ ಅಂತಂದ್ರೆ ಕಾಂಗ್ರೆಸ್ ಅವರು ನಮಗೆ ಅಧಿಕಾರವನ್ನು ತಟ್ಟೆಯಲ್ಲಿ ಇಟ್ಟು ಕೊಡ್ತಿದ್ದಾರೆ, ನಾವೇ ಅದನ್ನು ದೂರ ಸರ್ಸಂಥ ಕೆಲಸವನ್ನು ಮಾಡ್ತಿದ್ದೇವೆ. ಅದನ್ನೆಲ್ಲವನ್ನು ಮರೆತು ಬರುವಂಥ ದಿನಗಳಲ್ಲಿ ಎಲ್ಲ ನಮ್ಮ ನಾಯಕರು ಒಂದಾಗಿ ಒಂದೇ ವೇದಿಕೆಯಲ್ಲಿ ಹೋಗೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗ್ತದೆ. ಬಿ ಜೆ ಪಿ ಪಕ್ಷದಲ್ಲೇ ಇರ್ತಾರೆ, ಬಿ ಜೆ ಪಿ ಪಕ್ಷನ ಕಟ್ಟಂಥ ಕೆಲಸವನ್ನು ಮಾಡ್ತಾರೆ. ಬಿ ಜೆ ಪಿ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿಯೋಂಥ ಕೆಲಸ ಶ್ರೀರಾಮುಲಣ್ಣವರು ಮಾಡೇ ಮಾಡ್ತಾರೆ. ಹಾಗೆ ಮತ್ತು ಇವತ್ತು ಎಲ್ಲ ಕಡೆ ಕೆಲವೊಂದು ಕಾಂಗ್ರೆಸ್ ನಾಯಕರು ಹೇಳಿಕೆ ಕೊಡ್ತಿದ್ದಾರೆ, ಏ ರಾಮುಲು ಅವರು ಬರ್ತಿದ್ದಾರೆ, ಅವ್ರ ಜೊತೆಗೆ ಯಾರು ಶ ರಾಮುಲು ಅವರು ಬರಂಗಿಲ್ಲ ಆಯ್ತಾ. ರಾಮುಲು ಅವ್ರು ಮನ್ಸು ಮಾಡಿದರೆ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಸಚಿವರನ್ನ ಶಾಸಕರನ್ನ ಕರ್ಕೊಂಬರೋಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು ರಾಮುಲಣ್ಣವರು ಪಕ್ಷ ಬಿಟ್ಟು ಹೋಗಂಗಿಲ್ಲ ನಮ್ಮ ಎಲ್ಲ ಕಾರ್ಯಕರ್ತರು, ಬಿ ಜೆ ಪಿಯ ಎಷ್ಟೊಂದು ಕಾರ್ಯಕರ್ತರಿಗೆ ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೇನೆ. ಮತ್ತು ರಾಮುಲು ಅಣ್ಣವರು ಚಿಂತೆ ಮಾಡೋಕೆ ಹೋಗ್ಬೇಡ್ರಿ, ನಿಮ್ಮ ಜೊತೆಗೆ ನಾವೆಲ್ಲರೂ ಇದ್ದೇವೆ. ಇವತ್ತು ಪಕ್ಷ ಸಂಘಟನೆ ಮಾಡ್ಕೊಂತ ಮೊದಲಿಂದ ಬಂದಿದೆ, ಮುಂದೂ ಬರ್ತೇವೆ, ನಿಮ್ಮ ಜೊತೆಗೆ ನಾವೆಲ್ಲರೂ ಇರ್ತೀವಿ, ನೀವು ಬೇಜಾರಾಗಬೇಡ್ರಿ ಅಂತಂದಾಗ ಅವ್ರು ಒಂದೇ ಮಾತಾಡೋ, ರಾಜಣ್ಣ ನೀವೆಲ್ಲ ನಮಗೆ ಶಕ್ತಿ, ನಾವೆಲ್ಲರೂ ರಾಜಕೀಯ ಒಮ್ಮೆನೇ ಪ್ರಾರಂಭ ಮಾಡಿದ್ದೇವೆ, ಎಲ್ಲರೂ ಜೊತೆಗಿರಮ್ಮ ಅಂತ ಹೇಳಿದ್ದಾರೆ. ಹಂಗಾಗಿ ಜೊತೆಗಿರೋಂಥ ಒಂದು ಕೆಲಸವನ್ನ ಎಲ್ಲರೂ ಮಾಡ್ತೇವೆ. ಇವತ್ತು ಜನಾರ್ದನ್ ರೆಡ್ಡಿ ಸರ್ದು ಅವ್ರದ್ದು ಕೆಲವೊಂದು ವಿಷಯಗಳು ಮೊನ್ನೆ ನಿನ್ನೆ ಬಂದಿದೆ. ಯಾಕಂದ್ರೆ ಅವರಿಬ್ಬರು ಭಾಳ ಆತ್ಮೀಯ ಸ್ನೇಹಿತರು, ಅವರು ಚಿಕ್ಕವರಿಂದಾಗೂ ಒಳ್ಳೆಯ ಸ್ನೇಹಿತರು. ಯಾರಾದರೂ ನಮ್ಮ ಭಾಗದಾಗ ಫ್ರೆಂಡ್ಸ್ ಯಾವ ಥರ ಇರ್ಬೇಕಪ್ಪ ಅಂದ್ರೆ ಜನಾರ್ದನ್ ರೆಡ್ಡಿ ಸರು ಶ್ರೀರಾಮುಲು ಥರ ಇರ್ಬೇಕಂತೇಳಿ ಎಲ್ಲ ಜನರು ಹೇಳ್ತಿದ್ರು. ಅಷ್ಟೊಂದು ಒಳ್ಳೆಯ ಸ್ನೇಹಿತರು. ಸ್ನೇಹಿತರಂದ್ಮೇಲೆ ಕೆಲವೊಂದು ವೈಮನಸ್ಸು ಜಗಳ ಬಂದೇ ಬರ್ತವೆ. ಆ ಜಗಳನ ಅವರೇ ಬಗೆಹರಿಸೋಂಥ ಕೆಲಸವನ್ನು ಮಾಡ್ತಾ ಆದಷ್ಟು ಬೇಗನೆ ಅದು ಬಗೆಹರಂಥ ಒಂದು ಕೆಲಸನೂ ಆಗ್ತದೆ. ಯಾಕಂತಂದ್ರೆ ಗಂಡ ಹೆಂಡತಿ ಜಗಳ ಉಂಡು ಮಲಗೋರಿಗೆ ಅಂತ ಆ ಥರ ಅವರಿಬ್ಬರು ಜಗಳ ಏನೋ ಇಷ್ಟು ದಿನದಿಂದ ಕೂಡಿದ್ದಂಥವ್ರು ಸ್ವಲ್ಪ ಏನೋ ಸಮಸ್ಯೆ ಆಗಿದೆ, ಆದಷ್ಟು ಬೇಗನೆ ಅದು ಪರಿಹಾರ ಆಗಂಥ ಒಂದು ಕೆಲಸನ ಆಗ್ತದೆ.